ಬಸ್ ಇಲ್ಲದೆ ನೂರಾರು ವಿದ್ಯಾರ್ಥಿಗಳ ಪರದಾಟ. ಬಸ್ ನಿಲ್ದಾಣದಲ್ಲಿ ಎಲ್ಲ ಬಸ್ಗಳನ್ನ ತಡೆದು ಪ್ರತಿಭಟನೆ. Hassan ಜಿಲ್ಲೆ ಬೇಲೂರು ಬಸ್ ನಿಲ್ದಾಣದಲ್ಲಿ ಘಟನೆ. ಪ್ರತಿನಿತ್ಯ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ವಿದ್ಯಾಭ್ಯಾಸಕ್ಕೆ ತೆರಳುವ ವಿದ್ಯಾರ್ಥಿಗಳು ಬೆಳಗ್ಗೆ 8ರಿಂದ 9 ಗಂಟೆಯವರೆಗೆ ಚಿಕ್ಕಮಗಳೂರಿಗೆ ಯಾವುದೇ ಬಸ್ಗಳಿಲ್ಲ. ಹಲವು ಬಾರಿ ದೂರು ನೀಡಿದ್ರೂ ಕ್ರಮ ಕೈಗೊಳ್ಳದ ಕೆಎಸ್ಆರ್ಟಿಸಿ ಅಧಿಕಾರಿಗಳು. ಇಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ಸ್ ಪರೀಕ್ಷೆ. ಬಸ್ ಇಲ್ಲದೆ ಪರೀಕ್ಷೆಗೆ ಹಾಜರಾಗಲು ವಿದ್ಯಾರ್ಥಿಗಳ ಪರದಾಟ. ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ಗೆ ಕರೆ ಮಾಡಿದ ಶಾಸಕ ಎಚ್ಕೆ ಸುರೇಶ್. ಬೇಲೂರಿನಿಂದ ಚಿಕ್ಕಮಗಳೂರಿಗೆ ವಿದ್ಯಾಭ್ಯಾಸಕ್ಕೆ ತೆರಳುವ ವಿದ್ಯಾರ್ಥಿಗಳು ಪ್ರತಿನಿತ್ಯ ಪರದಾಟ ಅನುಭವಿಸುವಂತಾಗಿದೆ. ಬೆಳಗ್ಗೆ 8ರಿಂದ 9 ಗಂಟೆವರೆಗೆ ಚಿಕ್ಕಮಗಳೂರಿಗೆ ಯಾವುದೇ ಬಸ್ಗಳಿಲ್ಲ. ಬಸ್ ಸೌಲಭ್ಯ ಕಲ್ಪಿಸುವಂತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಈ ವಿಚಾರವಾಗಿ ಕ್ಯಾರೆ ಅಂತಿಲ್ಲ. ಇನ್ನು ಇವತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಇಂಟರ್ನಲ್ಸ್ ಪರೀಕ್ಷೆ ಇತ್ತು. ಬಸ್ ಇಲ್ಲದೆ ಪರೀಕ್ಷೆಗೆ ಹಾಜರಾಗಲು ಸಾಧ್ಯವಾಗದೆ ವಿದ್ಯಾರ್ಥಿಗಳು ಪರದಾಟ ಅನುಭವಿಸಿದ್ರು. ಅಲ್ಲದೆ ಬಸ್ ನಿಲ್ದಾಣದಲ್ಲಿ ಎಲ್ಲಾ ಬಸ್ಗಳನ್ನ ತಡೆದು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಇನ್ನು ಘಟನೆ ಸಂಬಂಧ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ಗೆ ಶಾಸಕ ಎಚ್ಕೆ ಸುರೇಶ್ ಕರೆ ಮಾಡಿ ಮಾತನಾಡಿದ್ರು.
ಡೈಲಿ 7:15ರಿಂದ 8:30ವರೆಗೂ ಒಂದು ಬಸ್ ಇರಲ್ಲ ಸರ್.
ಎಲ್ಲಿಗೆ?
ಚಿಕ್ಕಮಂಗ್ಳೂರಿಗೆ ಒಂದು ಬಸ್ ಬಿಡ್ತಿಲ್ಲ. ಹೋಗಿ TC complaint ಮಾಡಿದ್ರೆ ಬಸ್ ಬರಬೇಕು ಕಣ್ರಪ್ಪ, ನಮಗೆ ಗೊತ್ತಿಲ್ಲ ಅಂತಾರೆ. ಸರಿ ಸರ್, 8:30 ಆಯ್ತು, ಇವಾಗ್ಲಾರು ನಮಗೆ ಕಾಲೇಜ್ಗೆ ಹೋಗಕ್ಕೆ ಡಿಪೋಯಿಂದ ಬಸ್ ಬಿಡಿಸಿ ಅಂದ್ರೆ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸರಿ ಸರ್, ಈಗ CC ಗಾಡಿ ಬಿಟ್ಟಿರ್ತಾರೆ CCಗೆ ಅಂತ ಕೇಳಿದ್ರೆ ನಮ್ಗೆ ಇನ್ಫಾರ್ಮೇ ಮಾಡಿಲ್ಲ ಅಂತಾರೆ. ಯಾವ ಡಿಪಾರ್ಟ್ಮೆಂಟ್ ಸರ್ ಇನ್ಫಾರ್ಮ್ ಮಾಡದೆ ಗಾಡಿಗಳನ್ನ ಬೇರೆ ಕಡೆ ಕಳಿಸ್ತಾರೆ? 7:15ರಿಂದ ಶುರು ಮಾಡಿದ್ರೆ 8:30ವರೆಗೂ 10-10 ನಿಮಿಷಕ್ಕೆ ಒಂದೊಂದು ಬಸ್ ಬಿಡ್ಸಕ್ಕಾಗತ್ತೆ. Students ಬಸ್ ಇಲ್ಲ ಅಂದಾಗ ಬಸ್ ಬಿಡ್ಸಕ್ಕಾಗುತ್ತೆ. ಚಿಕ್ಕಮಂಗ್ಳೂರ್ students ಬಂದ್ಬಿಟ್ಟು ಬಸ್ ಬಿಡಿ ಅಂತ ಬಸ್ ಬಿಡಕ್ಕೆ ಇವ್ರ ಕೈಲಿ ಆಗಲ್ಲ. ಕೇಳಿದ್ರೆ ಇಲ್ಲ ಲೆಟರ್ ಬರ್ಕೊಡಕ್ ಹೇಳಿ, ನಮಗೆ ಬಸ್ ಬಿಡ್ಸಕ್ಕಾಗಲ್ಲ, ನೀವು ಬೇರೆ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ ಅಂತ ಬರ್ಕೊಡಕ್ ಹೇಳಿ, ಇಲ್ಲ ಅಂದ್ರೆ ಬಸ್ ಬಿಡ್ಸಕ್ ಹೇಳಿ ಸರ್. ಅವ್ರಿಗೆ ಕೇಳಿದ್ರೆ ನಮ್ಗೇನು ಮಾಡಕ್ಕಾಗಲ್ಲ, ನಮಗೆ ಅಥಾರಿಟಿ ನಮ್ಗೆ ಏನು ಪರ್ಮಿಷನ್ ಕೊಟ್ಟಿಲ್ಲ ಅಂತಾರೆ. ಪರ್ಮಿಷನ್ ಕೊಡದೆ ಇವ್ರು TC ಆದ್ರ ನೋಡಿ ಸರ್, ಇಲ್ಲಿ
ಈಗ
ಸರ್, 2 ವರ್ಷದಿಂದ ನಾವು ನೋಡ್ತಿದೀವಿ.
ನಿಂತಿರೋರೆಲ್ಲ ಚಿಕ್ಕಮಂಗ್ಳೂರ್ಗೆ ಹೋಗೋರೆ
ನಾನು ಅವ್ರ ಹತ್ರ ಲಾಸ್ಟ್ ಇಯರ್ ಇದೇ ತರ ಜಗಳ ಆಡಿದ್ವಿ.
ಸರ್. ಮತ್ತೆ Hassan ಡಿಪೋಗೆ ಒಂದು ರಿಕ್ವೆಸ್ಟ್ ಹೇಳ್ತಾ ಇದೀವಿ,
Hassan ಡಿಪೋ ಕೊಟ್ಟಿದ್ರು, ಬಟ್ ನಾನು ಲೆಟರ್ ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ ಡಿಪೋ ಮ್ಯಾನೇಜರ್ಗೆ. ಒಂದು ವಾರ ನೀಟಾಗಿ ಬಂತು ಅಷ್ಟೇ ಬಸ್ಸು.
ಡೈಲಿ ಬಸ್ ಬಿಡಲ್ಲ
ಅದಾದ್ಮೇಲೆ ಮಾಮೂಲಿ ಅದೇ ಕತೆ. ಅವ್ರು ಕೇಳಿದ್ರೆ ಇವ್ರು ಕೇಳಿದ್ರೆ ಆ ಡಿಪೋ ಮ್ಯಾನೇಜರ್ಗೆ ನಾಟಕ ಮಾಡ್ತಾರೆ, ಅವ್ರು ಕೇಳಿದ್ರೆ ಇವ್ರಿಗೆ ಬೈತಾರೆ. ನಾವ್ ಯಾರಿಗೆ ಹೇಳೋಣ ಸರ್?
ಸರ್. ಫಸ್ಟ್ 8 ಗಂಟೆಗೆ
ಸರ್. ಸರಿ ಸರ್, ಏನು ಪ್ರಾಬ್ಲಮ್ ಬೇಡ ಅಲ್ವಾ, ಡಿಪೋ ಇಂದಾನೆ ಬಸ್ ಬಿಡಕ್ಕೆ ಹೇಳಿ ಸರ್.
8 ಗಂಟೆಗೆ ಒಂದು ಬಸ್, Hassan ಗೆ 7-8 ಬಸ್ ಬರ್ತವೆ, ಬೇಲೂರು ಡಿಪೋದಿಂದ 4 ಬಸ್ ಬರ್ತವೆ ಸರ್.
ಒಂದ್ ಬಸ್ ಸರ್ ಬಿಡಕ್ಕೆ ಹೇಳಿ ಅಟ್ಲೀಸ್ಟ್ 8 ಗಂಟೆಗೆ.
ಚಿಕ್ಕಮಂಗ್ಳೂರ್ಗೆ ಅಂತ ಬರ್ತವೆ ಸರ್, ಬೋರ್ಡ್ ಹಾಕೊಂಡು ಇಲ್ಲ ನಾವು ಡಿಪೋಗೆ ಹೋಗ್ತೀವಿ ಅಂತಾರೆ. ಸ್ಟೂಡೆಂಟ್ಸಿಗೆ ಹಿಂಗ್ ಪ್ರಾಬ್ಲಮ್ ಆಗ್ತಿದೆ ಅಂದ್ಮೇಲೆ TC ಹೇಳಿ ಬಸ್ ಬಿಡಿಸ್ಬೋದು ತಾನೆ, ಅವ್ರಿಗೆ ಅಥಾರಿಟಿ ಇದೆ ತಾನೆ, ಅಥಾರಿಟಿ ಪರ್ಮಿಷನ್ ಕೊಟ್ಟಿರುತ್ತೆ. ಸ್ಟೂಡೆಂಟ್ಸಿಗೆ ಪ್ರಾಬ್ಲಮ್ ಆದ್ರೆ ಹಿಂಗಿದೆ ಅಂತ ಅದನ್ನ students ಕಂಪ್ಲೇಂಟ್ ಮಾಡಿದ್ರು ಏನು ಆಕ್ಷನ್ ತಗೋತಿಲ್ಲ ಅಂದ್ರೆ ಫರ್ದರ್ ಆಕ್ಷನ್ಸ್ ನಾವು ಪ್ಯಾಸೆಂಜರ್ಸ್ ಆಗಿ ನಾವು TC ಮೇಲೆ ಏನಾದ್ರು ಮಾಡ್ಬೇಕಾಗುತ್ತೆ ಸರ್. ನಮಗೆ ಇದಕ್ಕೂ ಆಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ನಮಗೆ ಕೇಳಂಗಿಲ್ಲ. ಇಲ್ಲ ಸರ್, ನಾನೇನ್ ಮಾಡ್ಲಿ, ಇವತ್ತು ಬಂದ್ ಬರ್ಕೊಡ್ತಾರಾ?
ಪ್ರತಿನಿತ್ಯ ನಮ್ಗೆ 8 ಗಂಟೆ ನಾವು ಒಂದು ರಿಕ್ವೆಸ್ಟ್ ಆಲ್ರೆಡಿ ಕೊಟ್ಟಿದ್ವಿ, 8 ಗಂಟೆಗೆ ಬೇಲೂರು ಡಿಪೋಯಿಂದಾನೆ ಬಸ್ ಬಿಡಿ ಅಂತ
ಕೊಡ್ಲೇಬೇಕು ಅವರಿಗೆ.
Hassan ಡಿಪೋ ಬರೋದು ಫುಲ್ಲು ರಶ್ ಆಗಿ ಬರುತ್ತೆ.
ಕೊಡ್ಲೇಬೇಕು.
ಬೇಲೂರು ಡಿಪೋ ಇಂದ ಡೈಲಿ 8 ಗಂಟೆಗೆ ಒಂದು ಬಸ್ ಬಿಡಿ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಟ್ರೆ ಒಂದ್ 2 ದಿನ ಬಂತು, ಮತ್ತೆ ಬರ್ಲಿಲ್ಲ. ಸರಿ, ನಾವು Hassan ಬಸ್ಗೆ ಅಡ್ಜಸ್ಟ್ ಮಾಡ್ಕೊಂಡೆ ಹೋಗ್ತಿದ್ವಿ.
ಯಾಕೆ ಸಾಕು ಕೊಡಲ್ಲ?
ಇವಾಗ ಅದು ಪ್ರಾಬ್ಲಮ್ ಆಗ್ತದೆ. ಆಯ್ತು, MLA ಅವ್ರ ಕಡೆಯಿಂದನೇ ಲೆಟರ್ ಕೊಡಿಸಿ ಹೇಳ್ಸಿ, ನಮ್ಗೆ ಏನಾದ್ರು ಪ್ರಾಬ್ಲಮ್ ಕ್ಲಿಯರ್ ಮಾಡಿಸಿ.
ಕೊಡ್ಲೇಬೇಕು ಆ ಹುಡುಗನ ಕಡೆಯಿಂದ.
ಯಾಕೆ ನಾವು ಚಿಕ್ಕಮಗಳೂರಿಗೆ ಹೋಗೋರು students ಅಲ್ವಾ, ಅಫಿಷಿಯಲ್ಸ್ ಅಲ್ವಾ? ಈಗ 9 ಗಂಟೆಗೆ ನಾವು ಹೋಗ್ಬೇಕು, ಯಾರು ನಮಗೂ ಜವಾಬ್ದಾರಿ?
ಇದು public impact, ಜನಶಕ್ತಿಯೇ ನಿರ್ಣಾಯಕ.